ಬಣ್ಣ ಬಣ್ಣದಿ ಸಿಂಗರಿಸಿ ವಿಧ ವಿಧದಿ ಅವತರಿಸಿ.
ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ.
ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುವುದು ಈ ಕ್ಷೇತ್ರದಲ್ಲಿ. ಪವಾಡ ಎಂದೇ ಹೆಸರುವಾಸಿಯಾಗುತ್ತಿರುವ ಬಡಬಾಲನ್ನ ಬಸಪ್ಪನವರು.
ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣೆ ನಿನಗೆ ಚಿರಋಣಿ.
ಇಲ್ಲಿ ಸಮಸ್ಯೆ ಹೊತ್ತು ಬಂದರೆ ಹೊರಗಡೆ ಹೋಗುವಷ್ಟರಲ್ಲಿ ನಿಮ್ಮ ಸಮಸ್ಯೆ ಪರಿಹಾರವಾಗಿರುತ್ತೆ.
ವಾಹಿನಿ ದೇವತಾ ಸಮೇತೋ ಸುಧಾ ಯಾಗಕುಂಡಲಕೋ ಆವಾಹನಃ ಆವಾಹನಃ ದೇವಿ ದೇವಿ ವಾಹಿನಿ ದೇವತಾ ಸಮೇತ ಮಹಾದೇವಿ ಆವಾಹಯಾಮಿ. ಪ್ರಥಮತೆ ಪ್ರಥಮತೆ ಯಾಗಕುಂಡಂ.
ಅಂದವ್ರನ್ನೆಲ್ಲ ನಾನು ಕಳಿಸಿದ್ದೀನಿ. ಅವ್ರಿಗೆಲ್ಲರಿಗೂ ಪರವಾಗಿಲ್ಲಮ್ಮ, ಚೆನ್ನಾಗಾಗಿದೆ. ನಮ್ಮ ಮಕ್ಕಳು ಚೆನ್ನಾಗಿ ಒಳ್ಳೇದಾಗಿದೆ ಅಮ್ಮ. ನಂಬಿಲ್ಲ ಅಂದ್ರೆ ಒಂದ್ ಸಾರಿ ಬಂದ್ಬಿಟ್ಟು ಓಡೋಗ್ಬಿಟ್ಟು ಅಯ್ಯ ನಮ್ಗೇನು ಆಗೋಲ್ಲ, ಏನಾಯ್ತು ಹೇಳ ಪೂಜಾರಪ್ಪನ ಏನ್ ಮಾಡ್ತಾನೆ ಅನ್ನೋದೆಲ್ಲ ನಂಬಬೇಕು. ಆದ್ರೆ ಭಾರಿ ಇದ್ದದೆ, ಅವ್ರನ್ನ ಇಷ್ಟೊತ್ನಾಗ ನೆನಿಬಾರ್ದು, ತಣುಪತ್ನಾಗ ನೆನಿಬೇಕು. ಯಾರೇ ಬಂದಿಲ್ಲ ಏನೇ ಅವರು ದೇವ್ರು ಇದು ಮಾಡ್ಲಿ, ಅವ್ರಿಗೆ ಒಳ್ಳೇದೇ ಆಗ್ತದೆ.
ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಶ್ರೀ ಉದ್ಭವ ದಿನ್ನೆ ಆಂಜನೇಯ ಸ್ವಾಮಿ ಕ್ಷೇತ್ರ. ಈ ಕ್ಷೇತ್ರದ ಮಹಿಮೆ ನಾವೀಗಾಗಲೇ ತೋರಿಸಿದ್ದೇವೆ, ಇನ್ನು ಮತ್ತಷ್ಟು ಪರಿಚಯ ಮಾಡಿಸಲು ಹೊರಟಿದ್ದೇವೆ. ಹೌದು ವೀಕ್ಷಕರೇ, ದಿನ ಕಳೆದು ಹೋದಂತೆ ಇಲ್ಲಿ ಬರುವ ಭಕ್ತಾದಿಗಳು ಅವರ ಕಷ್ಟ ಹೊತ್ತು ಬರ್ತಾರೆ. ಅಲ್ಲಿಂದ ಹೋಗುವಷ್ಟರಲ್ಲಿ ಅವರ ಕಷ್ಟ ಬಗೆಹರಿಯುತ್ತೆ. ಇದು ಹೇಗೆ ಸಾಧ್ಯ ಅಂತ ನಿಮಗೆ ಆಶ್ಚರ್ಯವಾಗಬಹುದು. ನಾನಾ ರೀತಿ ಸಮಸ್ಯೆಗೆ ನಾನಾ ರೀತಿ ಪೂಜೆ ಕಾರ್ಯಗಳು ಇಲ್ಲಿನ ಧರ್ಮದರ್ಶಿಗಳಾದ ವಾಸುಗುರುಗಳು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಯಾರೇ ಬಂದ್ರೂ ಭೇದ ಭಾವವಿಲ್ಲದೆ ಅವರ ಕಷ್ಟ ಏನೆಂದು ತಿಳಿದು ಅವರಿಗೆ ಸಲಹೆ ನೀಡ್ತಾ ಇದ್ದಾರೆ. ಇಲ್ಲಿನ ಗುರುಗಳು ಅಷ್ಟೇ ಅಲ್ಲದೆ ಇಲ್ಲಿನ ಬಸಪ್ಪನವರ ಪವಾಡದ ಬಗ್ಗೆ ಹೇಳೋದಾದ್ರೆ ಪ್ರತಿಯೊಬ್ಬರ ಭಕ್ತರ ಮನೆಗೂ ಹಾಗೂ ಪ್ರತಿಯೊಂದು ಕ್ಷೇತ್ರಕ್ಕೂ ಭೇಟಿ ನೀಡ್ತಾ ಇದ್ದಾರೆ.
ಎಲ್ಲಿ ಭೇಟಿ ನೀಡ್ತಾ ಇದ್ದಾರೋ ಅಲ್ಲೆಲ್ಲ ಪವಾಡವನ್ನ ಸೃಷ್ಟಿಸುತ್ತಾ ಬರ್ತಾ ಇದ್ದಾರೆ. ಮತ್ತು ಭಕ್ತಾದಿಗಳು ಅವರ ಕಷ್ಟ ಬಗೆಹರಿದ ಮೇಲೆ ಅವರು ಏನು ಸಂಕಲ್ಪ ಮಾಡಿಕೊಂಡಿರ್ತಾರೋ ಆ ಸಂಕಲ್ಪದಂತೆ ದೇವರುಗಳನ್ನ ಭಕ್ತಾದಿಗಳು ಅವರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇಷ್ಟೆಲ್ಲ ತಿಳಿದ ಮೇಲೇನು ನೀವು ಭೇಟಿ ನೀಡ್ಬೇಕಲ್ವಾ? ಪ್ರತಿ ಅಮಾವಾಸ್ಯೆ ದಿನದಂದು ಪ್ರತ್ಯಂಗಿರ ಹೋಮ ನಡೆಯುತ್ತೆ. ಆ ಪ್ರತ್ಯಂಗಿರ ಹೋಮದಲ್ಲಿ ನೀವು ಭಾಗಿಯಾಗಿದ್ದರೆ ನಿಮ್ಮೆಲ್ಲ ಸಕಲ ದೋಷ ಹಾಗೂ ತೀರ್ಥ ಸ್ನಾನದಿಂದ ನಿಮ್ಮ ಆರೋಗ್ಯ ಸಮಸ್ಯೆ ದೂರವಾಗುತ್ತೆ. ನಿಮ್ಮ ಸಮಸ್ಯೆಯನ್ನ ನೀವು ಹೊತ್ಕೊಂಡು ಬರ್ತೀರಾ, ಆದ್ರೆ ಇಲ್ಲಿ ಬಂದ್ರೆ ನಿಮ್ಮ ಸಮಸ್ಯೆವೆಲ್ಲ ಪರಿಹಾರ ಆಗಿ ಸರಿ ಹೋಗುತ್ತೆ. ನಿಮ್ಮ ಸಮಸ್ಯೆ ಸರಿ ಹೋಗ್ಬೇಕು ಅಂದ್ರೆ ನೀವು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ್ರೆ ಮಾತ್ರ ನಿಮಗೆ ತಿಳಿಯುವುದು. ಮಾಟ ಮಂತ್ರದ ಬಗ್ಗೆ ಪೂರ್ತಿ ವಿವರವಾಗಿ ತಿಳಿಸಿಕೊಡುತ್ತಾರೆ ನಮ್ಮ ವಾಸುಗುರುಗಳು. ಈ ಕ್ಷೇತ್ರಕ್ಕೆ ಭೇಟಿ ನೀಡುವುದಾದ್ರೆ ಇಲ್ಲಿ ಕಾಣುತ್ತಿರುವ ನಂಬರ್ ಅನ್ನ ಸಂಪರ್ಕಿಸಿ. ಸ್ಥಳ: ಶ್ರೀ ಉದ್ಭವ ದಿನ್ನೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರ, ತಿರುಮಗೊಂಡನಹಳ್ಳಿ, ಪೆರುಮಗೊಂಡನಹಳ್ಳಿ, ಎಸ್ ಎಸ್ ಘಾಟಿ ರಸ್ತೆ, ದೊಡ್ಡಬಳ್ಳಾಪುರ ತಾಲೂಕು.
ಕೊಯ್ರದಿಂದ ವರ್ಷ ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀವಿ ಅಮ್ಮ. ನಾವು ಮೊದ್ಲಿಗೆ ಬರ್ಬೇಕಾದ್ರೆ ತುಂಬಾ ತೊಂದರೆ ಇತ್ತು, ನಮಗ್ ಮನೆಯಲ್ಲಿ ತೊಂದರೆ ಇತ್ತು, ನಮ್ಗ್ ಮನೆಯಲ್ಲಿ ಕಳ್ತನ ಆಗಿ ಶಾನ್ ಶಾನೆ ಸಮಸ್ಯೆಗಳು ಬಿದ್ರಿ ನಾವು. ಆಮೇಲೆ ಯಾರೋ ಹೇಳಿದ್ರು ಇಲ್ಲಿಗೆ ಹೋಗ್ರಿ ಅಂತ, ಬಂದ್ರಿ, ನಮ್ಗೇನೋ ಪರವಾಗಿಲ್ಲ ಅನಿಸ್ತು, ನಮ್ಗೆ ಒಳ್ಳೇದಾಯ್ತು. ಮತ್ತೆ ಆಮೇಲೆ ನನ್ನಿಂದ ಬೇಜಾನ್ ಜನನ್ ಕಳ್ಸಿದ್ದೀನಿ ನಾನು, ಎಲ್ಲಾರ್ಗೂ ಒಳ್ಳೇದಾಗಿದೆ. ತುಂಬಾ ಜನನ್ ಕಳ್ಸಿದ್ದೀನಿ ನಾನು, ಐನೂರು ಚೆನ್ನಾಗಿ ಪರಿಚಯ ಆಗಿದ್ರು. ನಾನು ಬೇಜಾನ್ ಜನ ನಂಗೆ ಏನೋ ಪಾಪ ಚಾನೆ ನಮ್ಕ ತೊಂದರೆ ಇದೆ ಅಂದವ್ರನ್ನೆಲ್ಲ ನಾನು ಕಳ್ಸಿದ್ದೀನಿ, ಅವ್ರಿಗೆಲ್ಲಾರ್ಗೂ ಪರವಾಗಿಲ್ಲಮ್ಮ, ಚೆನ್ನಾಗಾಗಿದೆ. ಈಗ ನಾನು ಈಗ ನಾನು ಬರ್ತಿರ್ಲ, ಯಾರೋ ತುಂಬಾ ಕಷ್ಟ ಅಂದ್ರು ಅವ್ರ ಜೊತೆಯಲ್ಲಿ ಕರ್ಕೊಂಡ್ ಬಂದಿದ್ದೀನಿ, ನಮ್ಮ ಮಕ್ಕ ಚೆನ್ನಾಗಿ ಒಳ್ಳೇದಾಗಿದೆ ಅಮ್ಮ. ಅಮ್ಮ ಅದು ಅಂದ್ರೆ ತುಂಬಾ ನಾಲ್ಕು ವರ್ಷ ಆಗ್ಬಿಡ್ತು. ಅವ್ರು ಹೇಳಿದ್ರು, ಐನೂರು ಹೇಳಿದ್ರು, ಅಮ್ಮ ನೀನು ಇಲ್ಲಮ್ಮ ಗೊತ್ತಿಲ್ಲ, ಮತ್ತೆ ನಾಲ್ಕು ವರ್ಷ ಆಗಿತ್ತು, ಆಮೇಲೆ ಬಂದೆ ಇಲ್ಲಿಗೆ. ಆಮೇಲೆ ಅಮ್ಮ ನೀನ್ ಫಸ್ಟೇ ಹದಿನೈದು ಹದಿನೈದು ದಿವಸ ಕಳ್ತನ ಆಗಿ ಹದಿನೈದು ದಿವಸ ಆಗಿದ್ದಿದ್ರೆ ನೀನ್ ಬಂದಿದ್ರೆ ನೀನ್ ಒಡವೆ ನಾನು ಕೊಡಿಸ್ತಿದ್ದೆ. ಈಗ ನೀನ್ ನಾಲ್ಕು ವರ್ಷದ ಮೇಲೆ ಬಂದ್ರೆ ನಾವೇನ್ ಮಾಡೋಣಮ್ಮ, ಅದೆಲ್ಲ ಹೊಲ್ಟೋಯ್ತಮ್ಮ, ಹೊಲ್ಟೋಗಿದ್ರೆ ನಾವು ತರಿಯಕ್ ಆಗಲ್ಲ ಅಂತ ಹೇಳಿದ್ರು ಐನೂರು. ಅಲ್ಲಿಗೆ ಸುಮ್ನೆ ಆಗ್ಯದೆ, ಏನೋ ದೇವ್ರು ನಮ್ ಕತ್ತಿರ್ಗ ಅಷ್ಟು ನಮ್ಗೆ ಅನುಕೂಲ ಮಾಡ್ಕೊಟ್ರು. ನಮ್ಮ ತುಂಬಾ ಏಳ್ಗಣ್ಣಷ್ಟಲ್ಲ, ತುಂಬಾ ಶಕ್ತಿ ಐತೆ, ಸುಮ್ ತುಂಬಾ ಸತ್ಯ ಐತಮ್ಮ. ಹ್ಮ್ ಆದ್ರೆ ನಂಬಬೇಕು, ಇಲ್ಲಿ ನಂಬಬೇಕು. ನಂಬಿಲ್ಲ ಅಂದ್ರೆ ಒಂದ್ಸಾರಿ ಬಂದ್ಬಿಟ್ಟು ಓಡೋಗ್ಬಿಟ್ಟು ಅಯ್ಯ ನಮ್ಗೇನು ಆಗುಲ್ಲ ಏನಾಯ್ತು ಹೇಳ ಪೂಜಾರಪ್ಪನ ಏನ್ ಮಾಡ್ತಾನೆ ಅನ್ನೋದೆಲ್ಲ ನಂಬಬೇಕು. ಆದ್ರೆ ಭಾರಿ ಇದ್ದದೆ, ಅವ್ರನ್ನ ಇಷ್ಟೊತ್ನಾಗ ನೆನಿಬಾರ್ದು, ತಣುಪತ್ನಾಗ ನೆನಿಬೇಕು. ಯಾರೇ ಬಂದಿಲ್ಲೇನೇ ಅವರು ದೇವ್ರು ಇದ್ ಮಾಡ್ಲಿ, ಅವ್ರಿಗೆ ಒಳ್ಳೇದೇ ಆಗ್ತದಮ್ಮ. ಹ್ಮ್ ಚೆನ್ನಾಗ್ ಮಾಡ್ಕೊಡ್ತಾರಮ್ಮ, ತುಂಬಾ ಚೆನ್ನಾಗ್ ಮಾಡ್ಕೊಡ್ತಾರೆ. ಒಂಚೂರು ದುರಹಂಕಾರ ಇಲ್ಲ, ಚಿಕ್ಕೋರ್ನ ದೊಡ್ಡೋರ್ನೆಲ್ಲ ಒಂದೇ ಸರಿಗೆ ಭಾವಿಸ್ತಾರಮ್ಮ ಅವ್ರು. ಭಾರಿ ಒಳ್ಳೆಯರಮ್ಮ ಅವ್ರು. ಹ್ಮ್ ಅವ್ರನ್ನ ಇಷ್ಟೊತ್ನಾಗ ನೆನಿಬಾರ್ದು, ತಣುಪತ್ನಾಗ ನೆನಿಬೇಕು. ಅಷ್ಟೊಳ್ಳೆ ಮನುಷ್ಯರು ಗುರುಗಳು.
ಭ್ಯೋ ನಮಃ. ಕಾಮಧೇನ ಕಲ್ಪವೃಕ್ಷೋ ಆಪದ್ ಬಾಂಧವ ಅನಾಥ ರಕ್ಷಕ ಬಡಬಾಲನ ಜೈ ಹೋ ಜೈ ಹೋ. ಮಹಾದೇವನಿಗೆ ಸಂಬಂಧಪಟ್ಟಂತೆ ಈ ಕ್ಷೇತ್ರ ಶ್ರೀ ದಿನ್ನೆ ಆಂಜನೇಯ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರ, ತಿರುಮಂಡಳ್ಳಿ ಪೆರಮಂಡಳ್ಳಿ ಘಾಟಿ ಸುಬ್ರಹ್ಮಣ್ಯ ರಸ್ತೆ. ಈ ಕ್ಷೇತ್ರದಲ್ಲಿ ಇಂದಿನ ದಿನ ಅಮಾವಾಸ್ಯೆಯೊಂದು ಅಂದ್ರೆ ಪ್ರತ್ಯಂಗಿರ ಮಹಾಕಾಳಿ ಯಾಗವನ್ನ ಮಾಡಲ್ಪಟ್ಟಿತ್ತು. ಕಾರಣ ಏನು ಅಂತಂದ್ರೆ, ಮಾಮೂಲಿ ಎಲ್ಲಾ ದಿನಗಳಲ್ಲೂ ನಮ್ಮ ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತೆ, ನನ್ನ ಭಕ್ತ ಸಂಕುಲಕ್ಕೆ ಸಂಬಂಧಪಟ್ಟಂತೆ ಅವರ ಕಷ್ಟ ಕಾರ್ಪಣ್ಯಗಳನ್ನ ಪರಿಹಾರ ಮಾಡ್ಲಿಕ್ಕೋಸ್ಕರವಾಗಿ ಯಾಗವನ್ನ ನಡೆಸ್ತಾ ಇದ್ವಿ. ಆದ್ರೆ ಇಂದಿನ ದಿನ ಅಮಾವಾಸ್ಯೆಯಂದು ನಮ್ಮ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ, ಭಾರತ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನಿಯರು ಶಾತ್ ಶತ್ರುಗಳಾಗಿ ಕಾಡ್ತಿರೋದ್ರಿಂದಾಗಿ ನಮ್ಮವರನ್ನ ಒಂದಷ್ಟು ಜನ, ಅಂದ್ರೆ ನಮ್ಮ ಸಾಮಾನ್ಯಿಕವಾಗಿ ನಮ್ಮ ಆ ಜನಗಳು ಏನು ಟೂರ್ಗೆ ಟ್ರಿಪ್ಗೆ ಅಂತ ಹೋಗಿದ್ರು ರಜದ ದಿನಗಳಲ್ಲಿ, ಆ ದಿನಗಳಲ್ಲಿ ಅವರಿಗೆ ಅನ್ಯಥ ನಾನಾ ವಿಧವಾದಂತ ತೊಂದರೆ ಕೊಟ್ಟು ಅವರ ಸಾವಿಗೆ ಕಾರಣವಾದಂತ ಶತ್ರುಶೇಷಗಳ ನಿರ್ನಾಮವಾಗಬೇಕು. ಮತ್ತೆ ಈ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ನನ್ನ ಈ ಭಾರತಾಂಬೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂತ ಜಯಸ್ಥಾನ ಸಿಗ್ಬೇಕು. ಅವರು ಕೊಟ್ಟಂತ ಶತ್ರು ಬಾಧೆ ಏನ್ ಕೊಟ್ಟಿದ್ರು ಆ ಬಾಧೆಗೆ ಪ್ರತೀಕಾರವನ್ನು ತೀರಿಸ್ಕೊಳ್ಳುವಂತ ಒಂದು ಕ್ರಿಯೆ ನಡಿಬೇಕು ಎಂಬುವಂತೆ ನಾವು ಪ್ರತ್ಯಂಗಿರ ಮಹಾಕಾಳಿ ಯಾಗವನ್ನ, ಶತ್ರುಶೇಷ ನಿರ್ನಾಮ ಯಾಗಗಳನ್ನ, ಪೂಜೆ ಪುರಸ್ಕಾರಗಳನ್ನ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಅವತ್ತಿನಿಂದ ಹನ್ನೊಂದನೇ ದಿವಸಕ್ಕೆ ಕರೆಕ್ಟ್ ಆಗಿ ನಮ್ಗೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ, ಸಾಕಷ್ಟು ರೀತಿಯಾದಂತ ಯಶಸ್ಸಾಯ್ತು. ಅದೇ ರೀತಿಯಲ್ಲಿ ಈ ದಿನ ಮಹಾ ಹುಣ್ಣಿಮೆ ಆಗಿದೆ. ಈ ಹುಣ್ಣಿಮೆಯನ್ನ ಪಿತೃಗಳಿಗೋಸ್ಕರವಾಗಿ ಬಳಸುವಂತ ಹುಣ್ಣಿಮೆ ಅಂತಲೂ ಕರೆಯಲ್ಪಡುತ್ತೆ. ಆದ ಕಾರಣದಿಂದ ಈ ಹುಣ್ಣಿಮೆಯಲ್ಲಿ ನನ್ನ ಪಿತೃಗಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ನನ್ನ ಭಾರತಾಂಬೆಯ ಮಕ್ಕಳಾದಂತ ಹಿಂದಿನ ಜನ್ಮ ಹಿಂದಿನ ದಿನ ಯುಗಗಳಲ್ಲಿ ಏನಿದ್ರು ಅವರ ಭೂಮಿಯನ್ನ ಕಸಿದುಕೊಳ್ಳಲಾಗಿತ್ತು. ಅಂದ್ರೆ ಕಾಶ್ಮೀರ ಏನಿವತ್ತು ಪಾಕಿಸ್ತಾನಕ್ಕೂ ಸಂಬಂಧಪಟ್ಟಿದೆ, ಇನ್ನೊಂದು ರಾಷ್ಟ್ರಕ್ಕೂ ಸಂಬಂಧಪಟ್ಟಿದೆ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಕಬಳಿಕೆ ಆಗಿರುವಂತ ಭೂಮಿಯನ್ನ ರಕ್ಷಣೆ ಮಾಡುವಂತ ಶಕ್ತಿ ಮಹಾವರಾಯಿ ಅಥವಾ ವರಾಹಸ್ವಾಮಿ ಇವರುಗಳಿಗೆ ಸಂಬಂಧಪಟ್ಟಂತೆ ಈ ದಿನವೂ ಸಹ ನನ್ನ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಯಾಗವನ್ನು ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಇಟ್ಟು ಸಾಕಷ್ಟು ಮಂದಿಯನ್ನ ಸೇರ್ಪಡೆ ಮಾಡಿ ಈ ದಿನ ವರಾಹಿನಿ ಯಾಗವನ್ನು ಮಾಡಿದ್ದೀವಿ, ವರಾಹಿನಿ ಉತ್ಸವವನ್ನು ಮಾಡಿದ್ದೀವಿ, ಸಾಕಷ್ಟು ರೀತಿಯಾದಂಥ ಪೂಜೆ ಪುರಸ್ಕಾರ ಕೈಂಕರ್ಯಗಳನ್ನ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಬಂದಂತ ಭಕ್ತಾದಿಗಳಿಗೂ ಅವರವರ ಕಷ್ಟ ಕಾರ್ಪಣ್ಯಗಳ ಪರಿಹಾರ ಆಗ್ಲಿ ಅಂತೇಳಿ ಕೆಲವೊಂದು ವರಾಹಿನಿ ಯಾಗಗಳನ್ನ ಇವನ್ನೆಲ್ಲ ಮಾಡಿದ್ದೀವಿ. ಈಗ ನಮ್ಮಲ್ಲಿ ಏನು ಶತ್ರು ರಾಷ್ಟ್ರವಾದಂತ ರಾಷ್ಟ್ರ ಏನು ನಮ್ಮ ಮೇಲೆ ಪ್ರಯೋಗಗಳನ್ನು ಮಾಡ್ತಿದೆ, ಇದು ವಾಮ ಮಾರ್ಗ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ನಮ್ಮಲ್ಲಿ ನಮ್ಮ ಜನಗಳು, ನಮ್ಮ ಭಕ್ತ ಮಹರ್ಷಿಗಳಿಗೆ ಕೆಲವೊಂದು ರೀತಿಯಲ್ಲಿ ಬಂದಂತ ಭಕ್ತ ಮಹರ್ಷಿಗಳೆಲ್ಲ ಕೇಳೋದೇನಂದ್ರೆ, ನನ್ನಲ್ಲಿ ಮಾಟ ಮಂತ್ರ ತಂತ್ರ ಕುತಂತ್ರಗಳಾಗಿದೆಯಂತೆ ಅಂತೇಳಿ. ಆ ರೀತಿಯಲ್ಲಿ ಮಾಡುವಂತ ಕುತಂತ್ರವನ್ನ ಆ ಪಾಕಿ ಜನಗಳು ಏನ್ ಮಾಡ್ತಿದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ಒಳಗಡೆ ಇರುವಂತ ಜನಗಳು ನಮ್ ನಮ್ಮವರೇ ಆದಂತವ್ರು ಮಾಡ್ತಾರೆ. ಅಂತವ್ರಿಗೆ ಯಾವತ್ತಿಗೂ ದಂಡನೆ ತಪ್ಪಿದ್ದಲ್ಲ, ಒಂದಲ್ಲ ಒಂದು ರೀತಿಯಾದಂತ ದಂಡನೆ ದಂಡನೆ ಕಟ್ಲೇಬೇಕಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರೊಬ್ಬರ ಮೇಲೇನು ಯಾವುದೇ ರೀತಿಯಾದಂತ ಭಕ್ತ ಸಂಕುಲ ಯಾವ ಭಕ್ತಾದಿಗಳ ಮೇಲೇನು ಬೇರೊಬ್ಬ ಭಕ್ತಾದಿಗಳ ಮೇಲೇನು ಸಹ ಯಾವುದೇ ಕಾರಣಕ್ಕೂ ಮಾಟ ಮಂತ್ರ ತಂತ್ರಗಳಿಗೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದ್ರೆ ನಾವೆಲ್ಲರೂ ಭಾರತಾಂಬೆ ಮಕ್ಕಳಾಗಿದ್ದೀವಿ. ನಾವು ಹಿಂದೂಗಳು ಎಲ್ಲರೂ ಒಂದು ಎಂಬುವಂತೆ ಬಾಳೋಣ. ಎಸ್ ಸಿ ಎಸ್ ಟಿ ಇನ್ನೊಂದು ಮತ್ತೊಂದು ಒಕ್ಕಲಿಗರು ಗೌಡ ಇನ್ನೊಂದು ಮತ್ತೊಂದು ಜಾತಿ ಮತ ಇವೆಲ್ಲ ಬಿಟ್ಟು ಒಂದು ಹಿಂದೂ ಅಂದ್ರೆ ಒಂದು ಅನ್ನೋ ರೀತಿಯಲ್ಲಿ ಬದುಕಿ ಬಾಳೋಣ ಅಂತ ಕೇಳ್ಕೊಳ್ತಾ ಈ ದಿನದ ಇದನ್ನ ಮುಗಿಸ್ಕೊಡ್ತೀನಿ. ಶುಭಂ ಭೂಹಾತ್.